ವೀಕ್ಷಕರೇ ನಮಸ್ತೆ.
ಮಲವ ತಂದಡೆ ಸಲುವ ಆಗಕ್ಕೆ ಬೆಲಗೈವರಯ್ಯ, ನೆಲೆಗಾಣದ ಎಣನೆಂದರೆ ಒಂದು ಅಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಮಲನಿಂದ ಕರಕಷ್ಟ ನರನ ಬಾಳುವೆ ಸಲನೆಂಬ ಕೂಡಲ ಸಂಗಮ ದೇವ ಅಂತ. ಮಹಿಳಾ ಮೀಸಲಾತಿ ತಂದರು, ಮೂರನೇ ಒಂದು ಭಾಗ.
ಹಾ. ಹ್ಮ್ ಹ್ಮ್
ಪಂಚ ಋಣಗಳು ಅಂತಾರೆ.
ಹ್ಮ್
ತಂದೆ ತಾಯಿ ಋಣ ತೀರಿಸ್ಬೇಕು, ಗುರುಗಳ ಋಣ ತೀರಿಸ್ಬೇಕು, ದೇವರ ಋಣ ತೀರಿಸ್ಬೇಕು, ಸಮಾಜದ ಋಣ ತೀರಿಸ್ಬೇಕು, ಪಂಚಭೂತಗಳ ಋಣ ತೀರಿಸ್ಬೇಕು.
ಹ್ಮ್ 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 ಹ್ಮ್
ನಾವು ಎಲ್ಲಿ ಗುರುಗಳಿಗೆ ಬೆಲೆ ಇಲ್ಲ.
ಹ್ಮ್
ದೇವರು ಅಂದರೆ ಪೂಜೆ ಮಾಡಿ ಅಂತ ಅಲ್ಲ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಯಾರಿಗೂ ಆಕ್ಸಿಡೆಂಟ್ ಆಯಿತು ಕರ್ಕೊಂಡು ಹೋಗ್ತೀರಿ, ಆಸ್ಪತ್ರೆಗೆ ಸೇರಿಸ್ತೀರಿ, ಪ್ರಜ್ಞೆ ಬರ್ತದೆ, ರಕ್ತ ಕೊಡ್ತೀರಿ, ಆಗ ನಿಮ್ಮನ್ನೇ ದೇವರು ಅಂತ ಕೈ ಮುಗಿತಾರೆ.
ಹ್ಮ್. ಹೌದು ಹೌದು.
ಎತ್ತರದಾಗ ಯಾರು ಕಾಪಾಡೋದು ಅಂದರೆ ನಮ್ಮ ಸುಪ್ರೀತ್ ಅಂದರೆ ನೀವು ದೇವ್ರು ಬಂದಾಗ ಬಂದ್ರಿ ಅಂತಾರೆ.
ಹಾ ಹಾ
ಆಗ ತಿರುಪತಿ ವೆಂಕಟರಮಣನ ಅಲ್ಲಿ ಸಾಯಿಬಾಬಲ್ಲೇ ನೆನ್ಕೊಳ್ಳೋದಿಲ್ಲ.
ಹಾ. ಇನ್ನೊಬ್ಬ. ಹೌದು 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 ಹೌದು.
ಅದಕ್ಕೆ ಬಸವಣ್ಣ ಹೇಳೋದು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದೇವರು ದೇವರಲ್ಲ, ಸೇತು ಬಂದ ಕಾಶಿ ರಾಮೇಶ್ವರ ಗೋಕರ್ಣ ಮುಂತಾದ ಪುಣ್ಯಕ್ಷೇತ್ರಗಳಲ್ಲಿಯೇ ದೇವರು ದೇವರಲ್ಲ, ತನ್ನ ತಾನರಿದು ತಾನ್ಯಾರೆಂದು ತಿಳಿದಡೆ ತಾನೇ ದೈವ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತಾರೆ.
ಹ್ಮ್ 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 ಹ್ಮ್
ನನ್ನನ್ನು ನಾನು ತಿಳ್ಕೊಂಡು ನಾನು ಯಾರು ಅನ್ನೋದು ನನ್ನ ಕೆಲಸ ಏನು?
ಹ್ಮ್ ಹ್ಮ್. ಸರ್, ಅದೇ ಇದು ಬಸವಣ್ಣ ಅವ್ರದ್ದು ಕಾಲೇ ಕಂಬ ಇದೆಯಲ್ಲ, ಅದು ಪೂರ್ತಿ ಗೊತ್ತಿಲ್ಲ, ಅದು ಯಾವ್ದು ಸರ್ ಅದು? ಕಾಲೇ ಕಂಬ.
ಉಳ್ಳವರು ಶಿವಾಲಯ ಮಾಡುವರು, ಬಡವ ನಾನೇನು ಮಾಡಲಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಲಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ.
ಹಾ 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 ಹಾ
ಈಗ ನೋಡಿ, ಕೇದಾರನಾಥ್ ಬದ್ರಿನಾಥ್ ಎಲ್ಲ ಉಂಟೋದ ದೇವಸ್ಥಾನ.
ಹಾ ಹಾ ಹಾ
ಅದು ಆ ಸ್ಥಾವರ ಅಂದರೆ ಮನೆ, ಈ ಮನೆ ಬಿದ್ದೋಗುತ್ತೆ, ಸ್ಕೂಲ್ ಬಿದ್ದೋಗುತ್ತೆ, ಆಸ್ಪತ್ರೆ ಬಿದ್ದೋಗುತ್ತೆ, ವಿಚಾರ ಬಿದ್ದೋಗಲ್ಲ.
ಹಾ. ಹ್ಮ್ ಹ್ಮ್.
ಈಗ 12ನೇ ಶತಮಾನದ ವಚನ ಈಗಲೂ ಇದ್ದಾವೆ, ಕನಕದಾಸರವು ವಚನ ತ್ರಿಪದಿ ಕೀರ್ತನೆಗಳು ಈಗಲೂ ಇದ್ದಾವೆ.
ವಿಚಾರ ವಿಧಗಳಲ್ಲ. ಈಗಲಿದ್ದಾವೆ.
ನಮ್ಮ ಸಂವಿಧಾನ ನಾವಿರೋ ತನಕಲೂ ಇರುತ್ತೆ, ಸೂರ್ಯಚಂದ್ರ ಇರೋ ತನಕ ಇರುತ್ತೆ.
ಹೌದು ಹೌದು.
ಅದು ಆ ವಿಚಾರ, ಅದನ್ನು ಜಂಗಮ ಅಂತಾರೆ.
ಹ್ಮ್ ಹ್ಮ್
ಜಂಗಮ ಕಳಿ ಉಂಟು, ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಈಗ ಏನಾಗಿದೆ ಅಂದ್ರೆ ಪ್ರಪಂಚದಲ್ಲಿ ಒಳ್ಳೇದು ಏನೇನು ಹೇಳಬೇಕೋ ಎಲ್ಲ ಹೇಳಾಗೈತೆ, ಇನ್ನು ಹೇಳೋ ಅಂಥದ್ದು ಏನೂ ಇಲ್ಲ.
ಹ್ಮ್. ಹೇಳೋ ಅಂಥದ್ದು ಏನಿಲ್ಲ. ಹಾ ಹಾ ಹಾ
ಈಗ ಏನಿದ್ರು ಪಾಲಿಸ್ಬೇಕು, ಪಾಲಿಸೋರು ಯಾರೂ ಇಲ್ಲ. ಈಗ ನೀವು ಯಾರನ್ನೇ ಕೇಳಿ ನಾನು ಸರಿ ಅಂತಾರೆ, ನಾನು ತಪ್ಪು, ನಾನು ತಿದ್ಕೋತೀನಿ, ನಾನು ಮತ್ತೆ ಸರಿ ಹೋಗ್ತೀನಿ ಅನ್ನೋದಿಲ್ಲ.
ಹಾ. ಅದರಲ್ಲಿ ಎರಡನೇ ಮಾತಿಲ್ಲ. ಹ್ಮ್ ಹ್ಮ್ ಹ್ಮ್
ರಾಜಕಾರಣಿಗಳಿಂದ ಹಿಡಿದು ಶಿಕ್ಷಕರಿಂದ ಹಿಡಿದು ವಿದ್ಯಾರ್ಥಿಗಳ ತನಕಲೂ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಸರಿ ಅಲ್ವಾ ಅಂತಾನೆ. ಕಳ್ತನ ನಾನು ಯಾಕೆ ಮಾಡಿದೆ ಅಂದರೆ ನನಗೆ ಹೊಟ್ಟೆಗೆ ಬೇಕಾಯ್ತು ನಾನು ಮಾಡಿದೆ ಅಂತಾನೆ.
ಹ್ಮ್ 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 ಹ್ಮ್.
ಅದಕ್ಕೆ ಕಾನೂನು ದೃಷ್ಟಿಲಿ ಅಪರಾಧ, ಅವನ ದೃಷ್ಟಿಲಿ ಸರಿ ಅಂತ.
ಸರಿ. ಹ್ಮ್ ಹ್ಮ್.
ಬ್ರೆಡ್ ಕದ್ದಿದ್ದು ಅವನ ದೃಷ್ಟಿಲಿ ಸರಿ ಇರುತ್ತೆ, ಅಂದರೆ ಅಪರಾಧ.
ಸರಿ, ಅದು ಕಾನೂನು ವೃತ್ತಿಲಿ ಅಪವಾದ ಅಷ್ಟೇ.
ಹಾಗೆ ವ್ಯಕ್ತಿಗಳು ತಮ್ಮನ್ನು ತಾವು ತಿದ್ಕೊಳ್ಳೋದೇ ಇಲ್ಲ.
ಹ್ಮ್ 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 ಹ್ಮ್
ಅಲ್ಲ, ಒಂದೊಂದು ಸಲ ತಪ್ಪಾಗುತ್ತೆ. ನಡೆಯುವವರು ಎಡವರಲ್ಲದೆ ಕುಳಿತವರು ಎಡವರೇ ಅಂತ.
ಹ್ಮ್ ಹ್ಮ್ ಹ್ಮ್.
ನಾವು ನಡೆಯುವಾಗ ಎಡಕ್ತೀವಿ, ಅದನ್ನು ತಿದ್ದುಕೊಂಡು ಸಮಾಜಮುಖಿ.
ನಡೆಯುವಾಗ ಎಡವದನೆ ಕುಳಿತ.
ಈಗ ವಾಲ್ಮೀಕಿ
ವಾಲ್ಮೀಕಿ ಅವರು. ಹ್ಮ್.
ಬೇಡ, ತಲೆ ಹೊಡಿತಾ ಇದ್ರು, ಡಕಾಯಿತರು, ಪ್ರೇರಣೆ ಆಯಿತು, ಗುರುಗಳ ಪ್ರೇರಣೆ.
ಹಾ ಹಾ. ಹ್ಮ್ ಹ್ಮ್
ಈಗ ರಾಮಾಯಣ ಬರೆದ್ರು, ಒಳ್ಳೆಯವರಾದರು. ಆ ಥರ ಭಾಳಷ್ಟು ಜನ ಪರಿವರ್ತನೆ ಆಗಿದ್ದಾರೆ.
ಹ್ಮ್ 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 ಹ್ಮ್.
ಸಮಾಜ ಪೂಲನ್ ದೇವಿ ಡಕಾಯಿತಿ ಬಂದು ಈಗ MP, ಉತ್ತರ ಪ್ರದೇಶದಲ್ಲಿ MP ಆಗಿದ್ದರು.
MP, ಹೌದು ಹೌದು.
ರಾಜಕೀಯಕ್ಕೆ ಬಂದರು, ಜನಸೇವೆಗೆ ಬಂದರು.
ಹ್ಮ್
ಭಾಳ ಜನ ಜನಸೇವೆಗೆ ಬಂದವ್ರೆ, ಎಲ್ಲ ತ್ಯಾಗ ಮಾಡಿದ್ದಾರೆ, ಆ ಥರನೂ ಇದ್ದಾರೆ.
ಹ್ಮ್. ಹಾ
ಇನ್ನು ಕೆಲವರು ಆ ಕಡೆಗೆ ಈಗೆಲ್ಲ ಈಗ ನಾವು ಸತ್ತೋಗ್ತೀವಿ, ನಮಗಿನ್ನೇಕೆ, ಇನ್ನೇನು ಮಾಡೋಕ್ಕೆ, ಎಷ್ಟು ಮಾಡಬೇಕು ಅಂತ.
ಹ್ಮ್ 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 ಹ್ಮ್.
ಎಷ್ಟು ಮನೆಗಳಿದ್ರು ನಾವು ಮಲಗೋದೇ 6-3.
6-3 ಅದು ಎಷ್ಟೇ ಇದ್ರೂ
ಎಷ್ಟೇ ದುಡ್ಡಿದ್ರೂ ನಾವು ತಿನ್ನೋದು ಒಂದು ಇಡೀ ಅನ್ನ, ಎಷ್ಟೇ ಕಾರಿದ್ದರೂ ಒಂದೇ ಕಾರಲ್ಲಿ ಓಡಾಡೋಕ್ಕಾಗೋದು.
ಈ ಅನ್ನ. ಹ್ಮ್
ಆದರೂ ನಾವು ಇನ್ನೂ ಇಟ್ಕೋತಲೇ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅದು ಯಾಕೆ ಅನ್ನೋದು ಗೊತ್ತಿಲ್ಲ. ಅದು ಲಿಮಿಟೇಷನ್ ಮಾಡಬೇಕು, ಒಬ್ಬ ವ್ಯಕ್ತಿಗೆ ಗರಿಷ್ಠ ಇಷ್ಟಿರಬೇಕು ಅಂತ ಮಾಡಿದ್ರೆ ಇನ್ಯಾರೋ ಬೇನಾಮಿ ಹೆಸರಲ್ಲಿ, ಈಗ ಯಾರ್ದು ಅಂದರೆ ಬೇನಾಮಿ ಹೆಸರು, ಈ ನಾವೊಂದು ಕಾನೂನು ಮಾಡಿದ್ರೆ ಅದರ ಇನ್ನೊಂದು ಕಾನೂನು ಅಡಿ ಅವರು ಹೋಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಪ್ರಾಪರ್ಟಿ ಲಿಮಿಟೇಷನ್ ಮಾಡಬೇಕು ಅನ್ನೋ ಹಂಗೆ. ಹ್ಮ್ ಹ್ಮ್ ಹ್ಮ್. ಇನ್ನೊಂದು ಕಾನೂನು ಅಡಿ ಅವ್ರು ಹೋಗಿರ್ತಾರೆ. ಹೌದು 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 ಹೌದು.
ಈಗ ನಾವು DL ಮಾಡಿಸ್ಕೊಂಡ್ರೆ ನೀವು ಹೇಳಂಗೆ ಪೊಲೀಸ್ನವ್ರು ಹಿಡ್ದಾಗ DL ಕೊಟ್ಟರು ಬಿಡ್ತಾರೆ.
ಹ್ಮ್ ಹ್ಮ್.
ನಾವು DL ಮಾಡಿಸ್ಕೊಳ್ಳೋದಿಲ್ಲ, ನಾವು ಹೆಲ್ಮೆಟ್ ಹಾಕೋದಿಲ್ಲ, 200 300 500 ಕೊಡೋದು.
ಬಿಡ್ತಾರೆ, ಹಾಕಿರಲ್ಲ. ಹೌದು, ನಮ್ಮಿಂದನೇ ತಾನೇ ತಪ್ಪಾಗೋದು.
ಹಾಗೆ ನಮ್ಮ ಪೊಲೀಸ್ನವ್ರು ದುಡ್ಡು ಕೊಟ್ಟೆ ಅನ್ನೋದು.
ನಾವು ಕರೆಕ್ಟ್ ಆಗಿದ್ರೆ ಎಲ್ಲ ಸರಿ ಆಗುತ್ತಲ್ಲ.
ಅದೇ ಮೊದಲು ಒಬ್ಬೊಬ್ಬರು ತನ್ನನ್ನು ತಾನು ಚೇಂಜ್ ಮಾಡ್ಕೊಂಡು ಹೋದರೆ ಪ್ರಪಂಚವೇ ಚೇಂಜ್ ಆಗುತ್ತೆ.
ಹ್ಮ್. ಚೇಂಜ್ ಆಗುತ್ತೆ, ಹೌದು.
ಇನ್ನೊಬ್ಬರ ಮೇಲೆ ಬರೀ ನಾವೇನು ಮಾಡ್ತೀವಿ, ಬೆರಳು ತೋರಿಸೋದೇ.
ಬೆರಳು ತೋರ್ಸೋದು.
ಒಬ್ಬರು ಗುರುಗಳಿದ್ದರು, ಅವ್ರಿಗೆ ಶಿಷ್ಯ ಒಬ್ಬ ಇದ್ದ, ಭಾಳ ಚಿತ್ರಕಲಾವಿದರು ಅವರು.
ಹ್ಮ್ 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 ಹ್ಮ್
ಅವನಿಗೆಲ್ಲ ಹೇಳ್ಕೊಟ್ಟಿರ್ತಾರೆ. ಅವನೊಂದು ಒಳ್ಳೆ ಚಿತ್ರವನ್ನು ಬರ್ಕೊಂಬಂದು, ಗುರುಗಳೇ ಎಷ್ಟು ಚೆನ್ನಾಗಿ ಬರ್ದಿದ್ದೀನಿ, ಓ ತುಂಬ ಚೆನ್ನಾಗಿ ಬರ್ದಿದ್ದೀಯ ಅಂತ.
ಹ್ಮ್ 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 ಹ್ಮ್
ಒಂದು ಕಡೆ ಇಡಬೇಕು ಅಂತಾನೆ. ಇಡಪ್ಪ ಸರ್ಕಲಲ್ಲಿ, ಇದು ಏನೇನು ತಪ್ಪಿದೆ ತಿಳಿಸ್ತಾರೆ, ಒಂದು ಪೆನ್ನು ಇಡು ಅಂತ, ತಪ್ಪಿದ್ದರೆ ತಿಳಿಸಿ ಅಂತ ಇಡ್ತಾನೆ.
ಹ್ಮ್ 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 ಹ್ಮ್
ಆ ಚಿತ್ರ ಬೆಳಗ್ಗೆ ಹೋಗಿ ನೋಡ್ತಾನೆ, ಎಲ್ಲವನ್ನ ಚೇಂಜ್ ಮಾಡಿಬಿಟ್ಟವ್ರೆ.
ಹ್ಮ್ ಹ್ಮ್
ಕಿವಿ ಸರಿ ಇಲ್ಲ, ಕಣ್ಣು ಸರಿ ಇಲ್ಲ, ಮೂಗು ಸರಿ ಇಲ್ಲ, ಬಾಯಿ ಸರಿ ಇಲ್ಲ, ಅವ್ನ ಕಾಲೇ ಸರಿ ಇಲ್ಲ, ಹಿಂಗೆಲ್ಲವ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ದುಃಖ ಆಯಿತು, ಇಷ್ಟು ಚೆನ್ನಾಗಿ ಬರೆದಿದ್ರು ಚಿತ್ರ ಇಷ್ಟೊಂದು ತಪ್ಪನ್ನು ಕಂಡುಹಿಡ್ದವ್ರಲ್ಲ ಅಂತವ. ನಮ್ಮ ಜನದ ಉದ್ದೇಶನೇ ಅದು, ತಪ್ಪು ಕಂಡುಹಿಡಿಯೋದು.
ಹ್ಮ್ ಹ್ಮ್. ತಪ್ಪು ಕಂಡುಹಿಡಿಯೋದು. ಹ್ಮ್ ಹ್ಮ್ ಹ್ಮ್
ಗುರುಗಳಿಗೆ ಹೋಗಿ ಹತ್ಕೊಂಡು ಹೇಳ್ತಾನೆ, ಅದಕ್ಕೆ ನಿನಗೊಂದು ಉಪಾಯ ಹೇಳ್ತೀನಿ ಬಾಯ್ಲಿ ಅಂತ.
ಹ್ಮ್
ಇದೇ ಚಿತ್ರ ಮತ್ತೆ ಬರೆದು ಎಲ್ಲಿ ತಪ್ಪಿದೆ ಅದನ್ನು ತಿದ್ದಿ ಅಂತ ತಿದ್ದಬೇಕಾಗಿ ವಿನಂತಿ ಅಂತ ಬರೆದ್ಬಿಟ್ಟು ಇನ್ನು ಅದೇ ಚಿತ್ರನ ಅದೇ ಸರ್ಕಲ್ಗೆ ಇಡ್ತಾನೆ.
ಹ್ಮ್ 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 ಹ್ಮ್
ಆಗ ಯಾರೂ ತಿದ್ದಕ್ಕೆ ಹೋಗಲ್ಲ, ಚಿತ್ರ ನೋಡ್ತಾರೆ, ಸುಮ್ಮನೆ ಹೋಗ್ತಾರೆ.
ಹ್ಮ್ ಹ್ಮ್. ಸುಮ್ಮನೆ ಹೋಗ್ತಾರೆ.
ನಮ್ಮಲ್ಲಿ ತಿದ್ದುವ ಕೆಲಸ ಆಗ್ತಾ ಇಲ್ಲ, ಬರೀ ತಪ್ಪನ್ನು ಹುಡುಕುವ ಕೆಲಸ.
ಹಾ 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 ಹಾ
ಹಾಗಾಗಿ ಅದಕ್ಕೆ ಹೇಳ್ತಾರೆ, ನಮ್ಮ ಮೇಲೆ ಮೇಲೆ ಏನೋ ಬಿದ್ದಿದೆ, ಇನ್ನೊಬ್ಬರ ಮೇಲೆ ಮೇಲೆ ಹೆಗಣ ಬಿದ್ದಿದೆ ಅಂತ ಹೇಳ್ತಾರೆ ಅಂತಾರೆ.
ಹಾ ಹಾ ಹಾ.
ಹಂಗೆ ಬೇರೆಯವ್ರ ತಪ್ಪು ಹುಡ್ಕೋದೇ
ಬೇರೆಯವ್ರ ತಪ್ಪನ್ನ ಹುಡ್ಕೋದಕ್ಕಿಂತ ನಮ್ಮ ತಪ್ಪನ್ನ ತಿದ್ಕೊಂಡ್ರೆ ಬೆಸ್ಟು.
ನಮ್ಮಲ್ಲಿ ಆ ವ್ಯವಸ್ಥೆ ಜಾಸ್ತಿ ಆಗಿದೆ, ತಿದ್ದುವ ವ್ಯವಸ್ಥೆ
ಹಾ ಹಾ ಹಾ.
ಇಲ್ಲ, ಬರೀ ತಪ್ಪನ್ನು ಹುಡುಕುವ ವ್ಯವಸ್ಥೆ ಆಗ್ತಾ ಇದೆ.
ಹ್ಮ್ ಹ್ಮ್. ವ್ಯವಸ್ಥೆ ಜಾಸ್ತಿ ಆಗಿದೆ ಅಂತ.
ಹಾಗಾಗಿ ಈಗಂತೂ ಮೀಡಿಯಾ ಬಂದ ಮೇಲೆ ಏನು ಏನು ಮಾಡಿದ್ರು ಎಲ್ಲರಿಗೂ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾಲ್ಕನೇ ಆದರೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಬೇಕು ಅಂತ ಇದೆ. ಮನುಷ್ಯ ತನ್ನ ನೆರಳು ತನ್ನನ್ನು ಹಿಂಬಾಲಿಸುವಂಗೆ ತನ್ನ ಆತ್ಮಸಾಕ್ಷಿಯು ಹಿಂಬಾಲಿಸ್ತಿರ್ತದೆ.
ಹಾ. ಹ್ಮ್. ಹೌದು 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 ಹೌದು.
ಹಾಗಾಗಿ ಅವನು ತನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಿದ್ರೆ ಸುಧಾರಣೆ ಆಗುತ್ತೆ, ರಾಜಕೀಯನೂ ಸುಧಾರಣೆ ಆಗುತ್ತೆ.
ಹ್ಮ್ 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 ಹ್ಮ್
ಮುಂದೆ ಯುವಕರು ಬರ್ತಾರೆ. ಈ ಹಿರಿಯರು ರಾಜಕೀಯದಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ ಯುವಕರಿಗೆ, ಮಾಡಿಕೊಡ್ತಾ ಇಲ್ಲ.
ಹ್ಮ್. ಮಾಡ್ಕೊಡ್ ಸ್ಪೇಸ್ ಮಾಡ್ಕೊಡ್ಬೇಕು ಸ್ವಲ್ಪ. ಈಗ 60 ವರ್ಷಕ್ಕೆ ರಿಟೈರ್ಡ್ ಆಯ್ತು, 61 ವರ್ಷಕ್ಕೆ ಅಂತ.
ಯಾಕೆಂದರೆ ನಾನು ಹೇಳ್ತಾ ಇದ್ನಲ್ಲ, ಈಗ ನೋಡಿ ನಾನು 60 ವರ್ಷ ಆದಮೇಲೆ ಒಂದು ಗಂಟೆಲೂ ಇಟ್ಕೊಳ್ಳಿಲ್ಲ ನನಗೆ ಸರ್ಕಾರ ರಿವ್ಯೂ ಮಾಡ್ತು.
ಹಾ. ಕಳಿಸ್ಕೊಟ್ರು. ಹ್ಮ್ ಹ್ಮ್.
ಅವ್ರು 85, 92, 99 ಗಂಟೆಲೂ ಇರ್ತಾರೆ.
ಇರ್ತಾರೆ.
ಒಟ್ಟಿನಲ್ಲಿ ಸಹಾಯ ತನಕಲೂ ಇರ್ತಾರೆ.
ರಾಜಕೀಯ ಮಾಡೋದು, ರಾಜಕೀಯ ಮಾಡೋದು.
ಬ್ರಿಟನ್ನಲ್ಲಿದೆ ಒನ್ಸೆ ಸ್ಪೀಕರ್ ಆಲ್ವೇಸ್ ಸ್ಪೀಕರ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅವನೇನಾದ್ರು ಸಭಾಪತಿಯಾಗಿ ಆಯ್ಕೆ ಆದರೆ ಅವನು ವಿರುದ್ಧ ಚುನಾವಣೆಗೆ ನಿಲ್ಲಿಸೋದಿಲ್ಲ, ಅವನಿಗೆ ವಿರೋಧ ಆಯ್ಕೆ ಮಾಡ್ತಾರೆ.
ಹ್ಮ್. ಹಾ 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 ಹಾ
ಆ ಥರ ಇಲ್ಲಿ ಒನ್ಸೆ ಪೊಲಿಟಿಷಿಯನ್ ಆದರೆ ಇನ್ನು ಲೈಫ್ ಟೈಮ್ ಪೊಲಿಟಿಷಿಯನ್ ಆಗ್ತಾರೆ.
ಹಾ. ಲೈಫ್ ಟಾಪ್ ಅದು. ಹೌದು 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 ಹೌದು.
ಅದು ಬಿಡಬೇಕು.
ಆ ಪದ್ಧತಿ ಕಡಿಮೆ ಆಗ್ಬೇಕು.
ಆ ಪದ್ಧತಿ ಕಡಿಮೆ ಹಾಕು, 2 ಸಲ ನಿಲ್ಲಬೇಕು, ಇಲ್ಲ 3 ಸಲ ನಿಲ್ಲಬೇಕು
ಸರ್, ಈಗ ನೀವು ಅದನ್ನ ಪದ್ಧತಿ ಕಡಿಮೆ ಆಗ್ಬೇಕು ಅಂತ ಹೇಳ್ತಾ ಇದ್ರಿ, ಸರಿ.
ಬೇರೆಯವ್ರಿಗೆ.
ಆ ಪದ್ಧತಿನ ತಿದ್ದುಪಡಿ ಮಾಡ್ಬೇಕಾಗಿರೋದೇ ಅವರು.
ಹಾಂ, ಹೌದೌದು.
ಅವರು ಇನ್ನೂ 50 ವರ್ಷ ಕಳೆದ್ರು ನನ್ನ ಅಭಿಪ್ರಾಯ ಇದನ್ನು ಚೇಂಜ್ ಮಾಡಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದ್ರೆ ಈಗ ಅಲ್ಲಿ ರಾಜ್ಯಸಭಾದಲ್ಲಿ 1/3 ಬರಬೇಕು, ಮತ್ತು ಲೋಕಸಭಾದಲ್ಲಿ 1/3 ಬಂದು ಬಿಲ್ ಪಾಸ್ ಆಗಿ ಅಮೆಂಡ್ ಆಗಿ 60 years limit for the politicians.
ಅದಕ್ಕೆ
60 ವರ್ಷ ಲಿಮಿಟ್ ಆಗುತ್ತೆ.
ಆಗಬೇಕು,
60 ವರ್ಷ ಲಿಮಿಟ್ ಆದ್ಮೇಲಿಂದ ಒಂದಿನನೂ ಮಾಮೂಲಿ ಸರ್ಕಾರಿ ನಿವೃತ್ತಿ ಹೇಗೆ ಹೊರಗಡೆ ಕೊಡ್ತಾರೆ ಅದೇ ಥರ ಬರಬೇಕು. ಆ ಕಾನೂನು ತಗೊಂಬರ್ತು ಅಂತ ಹೇಳಿದ್ರೆ ಈಗ ಅಮೆಂಡ್ ಆಗ್ಲೇಬೇಕು ತಾನೇ ಅದು.
ಅಮೆಂಡ್ ಆಗಬೇಕು.
ಅಮೆಂಡ್ ಮಾಡೋರು ಯಾರು?
ಅವರೇ ರಾಜಕಾರಣಿಗಳು, ಅವರು ಹಂಗಾಗಿ ಮಾಡ್ತಾಯಿದ್ರು.
ಅವರೇ ಮಾಡೋರು. ಅದನ್ನ ಆ ಕೊನೆಗೆ ನನ್ನ ಅಭಿಪ್ರಾಯ ಆಗಲಿ, ನಿಮ್ಮ ಮೈಂಡಲ್ಲಿ ಇರೋದು ಆಗಲಿ.
ಮಹಿಳಾ ಮೀಸಲಾತಿ ತಂದರು, ಮೂರನೇ ಒಂದು ಭಾಗ 100ಕ್ಕೆ 33 ಮಹಿಳೆಯರು ಕೊಡಬೇಕು ಅಂತ.
ಹಾಂ. ಹ್ಮ್ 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 ಹ್ಮ್
8 ಸಲ ಪಾರ್ಲಿಮೆಂಟಲ್ಲಿ ರಿಜೆಕ್ಟ್ ಆಗಿ ಹೋಗಿದೆ. 8 ಸಲ. ಮಹಿಳೆಯರ ಬಗ್ಗೆ ಎಷ್ಟು ಕಾಳಜಿ, ಸುಮ್ಮನೆ ಮಾತಾಡ್ತಾರೆ.
ಹ್ಮ್ ಹ್ಮ್. ವುಮೆನ್ ಎಂಪವರ್ಮೆಂಟ್ ಅನ್ನು ಸುಮ್ಮನೆ ಮಾತಾಡ್ತಾರೆ.
ಈ ಸಲ ಅದು 9ನೇ ಬಾರಿಗೆ ಅದು ಆಯಿತು.
ಹ್ಮ್.
ಈ ಚುನಾವಣೆಗೆ ಆಗೋದಿಲ್ಲ, 2029ರ ಚುನಾವಣೆ ಸರಿ ಹೋಗುತ್ತೆ ಮೀಸಲಾತಿ, ಅದು ಎಲ್ಲ ಆಗಬೇಕು ಮಹಿಳೆಯರಿಗೆ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅದೇ ಗ್ರಾಮ ಪಂಚಾಯತಿಲಿ ಕೊಟ್ಟಿದ್ದಾರೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
MLA MPಗೆ ಅಷ್ಟು ನಿಧಾನ ಮಾಡಿದ್ರು.
ಹ್ಮ್.
ಅವರೇ ಯಾರು ಯಾರು ಕೊಡಬೇಕಾಯ್ದಾರೋ ಅವರೇನೆ, ಅವರೇ ಅಮೆಂಡ್ಮೆಂಟ್ಗೆ.
ಮಾಡ್ಬೇಕಾ? ಅವರೇ ನಿಧಾನ ಮಾಡ್ತಿರೋದು ಗೊತ್ತಲ್ಲ. ಅಲ್ಲಿದು ಅಲ್ಲಿ ಏನಿರೋ ಜೇನು ತುಪ್ಪ ಅಲ್ಲಿ ಎಷ್ಟಿದೆ, ಜೇನನ್ನು ನಾನು ಒಬ್ಬ ಹೋದ್ರೆ ಹೆಂಗ್ ಹಿಂಡ್ಬೋದು ಅನ್ನೋದು ಗೊತ್ತಲ್ಲ ಅವರಿಗೆ.
ಅದಕ್ಕೇನೆ ಮತ್ತೆ ದುಡ್ಡಿನ ಜೊತೆಗೆ ಈಗ
ಅಧಿಕಾರದ ಮದ. ಹಾ.
ಅಧಿಕಾರದ ಮದನ ಇನ್ನೊಂದು ಗೊತ್ತಿಲ್ಲ.
ಹ್ಮ್.
ಒಂದು ಪೋಸ್ಟ್ ಬೇಕು ಅವ್ರಿಗೆ, ಜನ ಸುತ್ತಲೂ ಇರಬೇಕು, ಜನ ಸುತ್ತಲೂ ಇರಬೇಕು.
ಅದ ಅಧಿಕಾರ ಸಿಕ್ಕಿದಾಗ ಮದ ಬಂದೇ ಬರುತ್ತೆ ಬಿಡಿ ಅವರಿಗೆ. ಹ್ಮ್
ಆ ನಿಟ್ಟಿನಲ್ಲಿ ಈಗ ನೋಡಿ, ಟ್ರಂಪ್ ಮತ್ತೆ ಎಲೆಕ್ಷನ್ಗೆ ನಿಂತವ್ರು ಈಗ ಅಮೇರಿಕದಲ್ಲಿ.
ಹ್ಮ್ ಹ್ಮ್
ಪ್ರೆಸಿಡೆಂಟ್ ಎಲೆಕ್ಷನ್ ಬರುತ್ತೆ, 85 ವರ್ಷನೇ ಏನೋ, ಅವ್ರು ನಮ್ಗೆ ಬೇಡ ಅನ್ನೋದಿಲ್ಲ.
ಹ್ಮ್ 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 ಹ್ಮ್
ಅಲ್ಲೂ ಎರಡು ಸಲ, ಒಂದು ಸಲ ಆಗಿದ್ರು ಅವರು, ಇನ್ನೊಂದು ಸಲಕ್ಕೆ ಅವಕಾಶ ಐತೆ, ಎರಡು ಸಲ ಮಾತ್ರ.
ಹ್ಮ್ ಹಾಂ ಹ್ಮ್
ಆದರೆ ನಮ್ಮಲ್ಲಿ ನೀವು ಎಷ್ಟು ಸಲ ಎಲ್ಲಾರ ಮಂತ್ರಿ ಆಗಿ, ಎಷ್ಟು ಸಲ MLA ಆಗಿ, 10 ಸಲ, 11 ಸಲ, 12 ಸಲ ಆಗವ್ರೆ.
ಹಾಂ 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 ಹಾಂ
ನಾನು ಸಾಕು, ಬೇರೆಯವ್ರು ಮಾಡಲಿ, ನಾನು ಮಾರ್ಗದರ್ಶನ ಮಾಡ್ತೀನಿ ಅನ್ನೋರು ಇಲ್ಲ.
ಇಲ್ಲ.
ಮೊದಲು ವಂಶ ಪಾರಂಪರ್ಯವನ್ನು ಬೈತಾ ಇದ್ದರು, ಈಗ ಅವರು ವಂಶ ಪಾರಂಪರ್ಯನೇ ಮಾಡ್ಕೊಂಡಿದ್ದಾರೆ.
ಹ್ಮ್. ವಂಶ ಪರಂಪರೆ ಆಗೋಗಿದೆ.
ಅವ್ರ ಕುಟುಂಬದಲ್ಲೇ MLA ಇರ್ತಾರೆ, ಮಂತ್ರಿ ಇರ್ತಾರೆ, MP ಇರ್ತಾರೆ.
ಹ್ಮ್ ಹ್ಮ್. MP ಇರ್ತಾರೆ, ಎಲ್ಲ ZP ಇರ್ತಾರೆ, TP ಇರ್ತಾರೆ.
ಅದು ಒಂದೊಂದು ಸಲ ಅದು ಯಾವಾಗಲೂ ಚೇಂಜ್ ಆಗುತ್ತೆ.
ಹಾಂ
ದೇವಿಲಾಲ್ ಕುಟುಂಬದಲ್ಲಿ ಒಂದು ಸಲ 47 ಜನ ಅವ್ರ ಮನೆಯಲ್ಲಿ ರಾಜಕಾರಣಿಗಳಿದ್ದರು ಹರಿಯಾಣದಲ್ಲಿ.
ಹಾಂ ಹಾಂ ಹಾಂ.
ಈಗ ಯಾರೂ ಇಲ್ಲ ಬಿಡಿ, ಹೆಸರು ಕಡಿಮೆ ಆಗೋಯ್ತು.
ಹ್ಮ್. ಅಷ್ಟು ಸ್ಟ್ರೆಂತ್.
ಅತಿಯಾದಾಗ ಜನನೇ ಚೇಂಜ್ ಮಾಡ್ತಾರೆ, ಬದಲಾವಣೆನೂ ಮಾಡ್ತಾರೆ, ಜನದ ಕೈಲಿ ಶಕ್ತಿನೂ ಇದೆ.
ಹ್ಮ್. ಜನನೂ ಚೇಂಜ್ ಮಾಡೋದ್ರಲ್ಲಿ ಫೇಲ್ ಆಗಿಲ್ಲ ಹಾಗಾದ್ರೆ.
ಇಲ್ಲ ಇಲ್ಲ, ಮಾಡ್ತಾ ಇದ್ದಾರೆ ಭಾಳ ಜನ.
ಮಾಡಿದ್ದಾರೆ. ಹಾ.
ಈ ಜಾತಿ ಇಲ್ದೇ ನಾವು ಗೆಲ್ತಾರೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಇಲ್ಲಿ ಚಿತ್ರದುರ್ಗದಲ್ಲಿ ಡಿ ಸುಧಾಕರ್ ಅಂತ ಜೈನ್ ಸಮಾಜದವರು, ಭಾಳ ಕಡಿಮೆ ಸಂಖ್ಯೆ, ಹಿರಿಯೂರು ಚಳ್ಳಕೆರೆ ಕ್ಷೇತ್ರ, ಅವರು ಗೆಲ್ತಾರೆ.
ಹಾ. ಓಕೆ. ಹಾ. ಜೈನು ಅದೇ ಹೌದು, ಕಡಿಮೆ ಇರ್ತಾರೆ. ಹಾ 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 ಹಾ.
ಇಲ್ಲಿ ಹುಣಸೂರಲ್ಲಿ ಮಂಜುನಾಥ್ ಅಂತ ಆರ್ಯವೈಶ್ಯ ಜನಾಂಗ, ಏನೋ ಒಂದು 400-500 ಓಟ್ ಇರುತ್ತೆ, ಅವ್ರು ಗೆಲ್ತಾಯಿದ್ರು.
ಹ್ಮ್ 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 ಹ್ಮ್
ಈ ಸಲ ಸೋತಿದ್ದಾರೆ. ಆ ಥರ ಧನಂಜಯ್ ಕುಮಾರ್ ಅಂತ ಮಂಗಳೂರು ಜೈನರು, ಅವರು MP ಆಗಿದ್ದರು 4 ಬಾರಿ, ಅವರು ಗೆಲ್ತಾರೆ.
ಹ್ಮ್ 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 ಹ್ಮ್.
ಗೆಲ್ಲೋ ಅವಕಾಶಗಳು ಇದ್ದಾವೆ.
ಅವಕಾಶಗಳು ಜನರ ಕೈಯಲ್ಲೂ ಇದೆ.
ಜಾತಿ ಇಲ್ದನೂ
ಸೇವೆ ಮೂಲೆಯಿಂದ ಹೋದ್ರೂ ಆಗುತ್ತೆ ಅನ್ನೋ ಹಂಗೆ.
ಗೆಲ್ಲುವ ಅವಕಾಶಗಳು ಇರ್ತವೆ. ಅವರು ಸರ್ವೀಸು, ಅವ್ರ ಜನದ ಜೊತೆಗೆ ಒಡನಾಟ ಹೆಂಗಿರುತ್ತೋ ಹಂಗೆ.
ಹಾ ಹಾ. ಹ್ಮ್
ಇದು ನಮ್ಮ ವ್ಯವಸ್ಥೆ ಚೇಂಜ್ ಆಗಬೇಕು ಅಂದರೆ ಯುವಕರು ಬರಬೇಕು, ಭ್ರಷ್ಟಾಚಾರ ದುಡ್ಡು ಬೇಡ, ನಾವು ಕೆಲಸ ಮಾಡ್ತೀವಿ ಅನ್ನೋ ಒಂದು ಪಡೆ ಬರಬೇಕು.
ಹ್ಮ್.
ಆಗ ಮಾಡ್ತೀವಿ, ಆಗ ಪ್ರಜಾಪ್ರಭುತ್ವ ಯಶಸ್ವಿ ಆಗುತ್ತೆ, ಜನಕ್ಕೆ ಒಂದು ಆಶಾವಾದ ಬರುತ್ತೆ.
ದುಡ್ಡಿಲ್ದೆ ಹೋದ್ರೆ ಕೆಲಸ ಮಾಡ್ತೀವಿ ಅನ್ನೋದು ಸ್ಟಾರ್ಟ್ ಆದಾಗ್ಲೇ ಮಾತ್ರ ಇದು ಸರಿ ಆಗೋದು ಅಂತ. ಹ್ಮ್ ಹ್ಮ್.
ಹೋದ್ಮೇಲೆ ಮತ್ತೆ ಅವರು ಕೇಜ್ರಿವಾಲ್ ಹಂಗೆ ಆಗ್ಬಿಟ್ರೆ ಕಷ್ಟ ಆಗುತ್ತೆ.
ಅದು ಹೋದ್ಮೇಲೆ ಕೇಜ್ರಿವಾಲ್ ಥರ ಆದ್ರೂ ಕಷ್ಟ ಆಗ್ಬಿಡುತ್ತೆ ಅಂತ.
ನೋಡಿ, 6 ತಿಂಗಳು ಅವರು ಜೈಲಲ್ಲೇ ಇದ್ದರು.
ಜೈಲಲ್ಲೇ ಇದ್ರು ಅವ್ರುವೆ. ಸೊ ಈಗ ನಿಮ್ಮ ಕೊನೆಯ ಒಂದು ಅಭಿಪ್ರಾಯ ಈ ಒಂದು ಯಂಗ್ಸ್ಟರ್ಸ್ಗಳಿಗೆ ಅವ್ರಿಗೆ ಏನು ತಲುಪಿಸ್ಬೋದು ಸರ್? ಈಗ ರಾಜಕೀಯಕ್ಕೆ ಬರೋದು ಯಾವ ಥರ ಬರ್ಬೋದು, ಬಂದರೂ ಕೂಡ ಯಾವ ಥರ ಸೇವೆ ಸಲ್ಲಿಸ್ಬೋದು? ಸೇವೆ ಸಲ್ಲಿಸಿ ಈಗ ಒಬ್ಬ ರಾಜಕೀಯವಾಗಿ ಒಂದು MLA ಆದರೆ ಅವನಿಗೆ ಸ್ಯಾಲ್ರಿ ಎಷ್ಟಿರುತ್ತೆ ಸರ್ ಅವರಿಗೆ?
ಈಗೊಂದು 2 ಲಕ್ಷ.
ಸರ್, ಈಗ ಇಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಿ, ಸಮಾಜಕ್ಕೆ ಈಗ 60 ವರ್ಷಗಳ ಕಾಲ ಸೇವೆ ಸಲ್ಲಿಸಿದಿರಿ, ಸೇವೆನ ಮುಗಿಸಿದಿರಿ, ನಿವೃತ್ತಿ ಜೀವನ ನಿಮ್ದು ಇನ್ನೂ ಚೆನ್ನಾಗಿರಲಿ, ಈಗ ಹೆಂಗಿದ್ದೀರಿ ಅದೇ ಥರ ಆರೋಗ್ಯ ಇಟ್ಕೊಂಡು ಮುಂದಕ್ಕೆ ಹೋಗಿ. ನನ್ನ ಅಭಿಪ್ರಾಯ ಏನು ಕೇಳಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಂದಿನ ಯುವ ಪೀಳಿಗೆಗಳು ಒಂದು ಎಜುಕೇಷನ್ ಲೈನ್ನ ಯಾವ ಥರ ಸೆಲೆಕ್ಟ್ ಮಾಡ್ಕೊಬೇಕು?
ಈಗ ಭಾಳ ಮಕ್ಕಳು, ನಾನು ಭಾಳ ಕಡೆ ಮೋಟಿವೇಶನ್ ಸ್ಪೀಚ್ಗೆ ಹೋಗ್ತೀನಿ, ಅವ್ರಿಗೇನು ಗುರಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀನೇನು ಅಂದರೆ ಡಾಕ್ಟ್ರ್ ಇಂಜಿನಿಯರ್ ಅಂತ ನಾನು ಆಗಲೇ ಹೇಳ್ದಂಗೆ ಹೇಳ್ತವೆ.
ಹ್ಮ್. ಡೈರೆಕ್ಟಾಗಿ ಹೊರಗಡೆ ಬರೋದ. ಹಾಂ.
ಯಾಕೆ ಅಂದರೆ ನಮ್ಮ ಅಪ್ಪ ಹೇಳ್ತು, ನಮ್ಮ ಅಮ್ಮ ಹೇಳ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಈ ಅಪ್ಪ ಅಮ್ಮನ ಕರ್ಸಿ ಕೇಳಿದ್ರೆ ಪಕ್ಕದ ಮನೇಲಿ ಮಾಡವನೆ, ಅವನು ಆಗವನೆ, ಇವನು ಆಗವನೆ ಅಂತವ.
ಹ್ಮ್. ಹಾಗವನೇ ಅಂತಾರೆ. ಹ್ಮ್
ಇನ್ನು ಯಾವ ಕಾಣ್ತಾ ಇಲ್ವ ಅನ್ನೋ ಅವನಿಗೆ ಏನು ಆಸಕ್ತಿ ಇದೆಯಾ ಅದರಲ್ಲಿ ಬಿಡಬೇಕು. ವಿದೇಶದಲ್ಲಿ ಪದ್ಧತಿ ಇರೋದು ಹಂಗೆ, ಮಕ್ಕಳು ಸಣ್ಣದ್ರಲ್ಲಿ ಯಾವ್ದು ಆಸಕ್ತಿ ಇರುತ್ತೆ ಆ ಲೈನಲ್ಲಿ ಬಿಟ್ಬಿಡ್ತಾರೆ, ಅವರು ಅಲ್ಲಿ ಸಕ್ಸಸ್ ಆಗ್ತಾರೆ. ನೀವು ಇದು ಇರಲಿ, ಸೈನ್ಸ್ ತಗೊಂಡ್ರೆ ಎಲ್ಲದಕ್ಕೂ ಆಗುತ್ತೆ, ತಗೊಂಡಿರೋ ಎಲ್ಲ ಯಾವ್ದಕ್ಕಾರ ಬರ್ಬೋದು ಅಂತವ.
ಸೈನ್ಸ್ ಅಂತ ತಗೊಂಡ್ಬಿಟ್ರೆ
ಅಲ್ಲಿ ಫೇಲ್ ಆದರೆ ಆರ್ಟ್ಸಿಗೆ ಬರ್ಬೋದು, ಇನ್ನೊಂದಕ್ಕೆ ಬರ್ಬೋದು ಅಂತ ಇದೆ. ಮಕ್ಕಳಿಗೆ ಯಾವುದು ಆಸಕ್ತಿ ಇದೆಯೋ ಅದ್ರಲ್ಲಿ ಕಳಿಸಿ. ಅದು ಯಾವುದೇ ಕೆಲಸ, ಯಾವುದೇ ಎಜುಕೇಷನ್ ಮತ್ತು ಕನ್ನಡ ಸ್ಕೋಪ್ ಇಲ್ಲ ಅಂತಾರೆ, ಪೊಲಿಟಿಕಲ್ ಸೈನ್ಸು ಸ್ಕೋಪ್ ಇಲ್ಲ ಅಂತಾರೆ. ಸ್ಕೋಪ್ ಯಾವಾಗ ಬರುತ್ತೆ ಅಂದರೆ ನಾನು ಅದರಲ್ಲಿ ಪ್ರಯತ್ನ ಹಾಕಿ ಒಳ್ಳೆ ಮಾರ್ಕ್ಸ್ ತೆಗೆದು ಚೆನ್ನಾಗಿ ಓದಿದ್ರೆ ಅದು ಸ್ಕೋಪ್ ಬರುತ್ತೆ.
ಕ್ರಿಯೇಟಿವ್ ಆಗಿ ಕ್ರಿಯಾಶೀಲತೆಯಿಂದ ಓದಿದಾಗ ಸ್ಕೋಪ್ ಬಂದೇ ಬರುತ್ತೆ.
ಓದಬೇಕು, ಅದು ಎಲ್ಲ ಸಬ್ಜೆಕ್ಟ್ಗೂ ಸ್ಕೋಪ್ ಇದೆ. ನಾವು ಹಂಗೆ ಅಂದ್ಬಿಡೋದು ಅದಕ್ಕೆ ಸ್ಕೋಪ್ ಇಲ್ಲ ಅಂತವ. ಆಮೇಲೆ ಯಾರಿಗೆ ಕೇಳಿದ್ರೆ ಇದಕ್ಕೆ ಹೋಗ್ಬಿಡು, ಏಜಿಗೆ ಹೋಗ್ಬಿಡು, BScಗೆ ಹೋಗ್ಬಿಡು, ವೆಟರ್ನರಿಗೆ ಹೋಗ್ಬಿಡು, ಇಷ್ಟೇ ಹೇಳ್ಬಿಡೋದು, ಸುಮ್ಮನೆ ಆಗೋದು. ನಿನಗೇನು ಆಸಕ್ತಿ ಇದೆ ಅಂತ ಅವನಿಗೆ ಕೇಳೋದಿಲ್ಲ. ಅವ್ನಿಗೆ ಆಸಕ್ತಿ ಇಲ್ಲದೆ ಇರೋದು ಕೊಟ್ಬಿಟ್ಟು ಅವನು ಜೀವನ ಪರ್ಯಂತ ಪರದಾಡೋದು ಬೇಡ. ಯಾವುದೇ ವೃತ್ತಿ ಅಗೌರವ ತರುವ ವೃತ್ತಿ ಯಾವುದೂ ಇಲ್ಲ, ಎಲ್ಲ ವೃತ್ತಿಗೂ ಗೌರವ ಇದೆ. ಕ್ಲರ್ಕ್ ಆಗಲಿ, ಪೊಲೀಸ್ ಆಗಲಿ, ಕಂಡಕ್ಟರ್ ಆಗಲಿ, ಡ್ರೈವರ್ ಆಗಲಿ. ಅವನೇನೋ ಹುಡುಗ ಇಷ್ಟಪಟ್ಟು ಪೊಲೀಸ್ ಆಯ್ತೀನಿ ಅಂದರೆ ಮನೆಯವರೆಲ್ಲ ಬೈತಾರೆ, ಕಂಡಕ್ಟ್ರು ಅಂದರೆ ಬೈತಾರೆ, ಇಂಜಿನಿಯರು, ಡಾಕ್ಟ್ರು, DC ಅಂದರೆ ಸುಮ್ಮನೆ ಆಗ್ತಾರೆ. ಎಲ್ಲರೂ ಜಿಲ್ಲಾಧಿಕಾರಿ ಆಗಕ್ಕಾಗಲ್ಲ, ಎಲ್ಲರೂ ಪೊಲೀಸ್ ಹಾಕಾಗಲ್ಲ. ತಮಗೇನಾಗುತ್ತೋ ಅದು. ಮತ್ತು ಎಲ್ಲ ಒಂದೇ ಸಮ ಇರಲ್ಲ. IQ knowledge ಒಬ್ಬೊಬ್ರಿಗೆ ಇರಲ್ಲ. ಪ್ರಯತ್ನ ಪಟ್ಟರೆ ಕೆಲವರು ಸಕ್ಸಸ್ ಆಗ್ತಾರೆ. 100ಕ್ಕೆ 1000 ಜನ, 100ಕ್ಕೆ 100 ಜನ ಸಕ್ಸಸ್ ಆಗೋಕ್ಕಾಗಲ್ಲ. ಅವ್ರ ಮೆಂಟಾಲಿಟಿ, ಅವ್ರ IQ, ಅವ್ರ ಪರಿಶ್ರಮ, ಅವ್ರ ಸಕ್ಸಸ್ಸು ನೋಡಿ ನಾವು ಹೇಳ್ತೀವಿ. ಕೆಲವು ಮಕ್ಳಿಗೆ ಹೇಳ್ತಾರೆ, ಕೇಳ್ಕೊತಾರೆ, ಉದ್ಧಾರ ಆಗ್ತಾರೆ. ಕೆಲವು ಮಕ್ಕಳಿಗೆ ತಂದೆ ತಾಯಿಗಳು ಕನ್ಫ್ಯೂಸ್ ಮಾಡಿ ಅರ್ಧಂಬರ್ಧ ಮಾಡಿ ಅದು ಇಲ್ಲ ಇದು ಇಲ್ಲ ಮಾಡ್ತಾರೆ. ಅದರಿಂದ ತಾವೇನು ಮಾಡಬೇಕು ಅಂದರೆ ಮಕ್ಕಳು ತಮಗಿಷ್ಟ ಬಂದ ಸಬ್ಜೆಕ್ಟಿಗೆ ಓದ್ತೀವಿ ಅಂದವ್ರಿಗೆ ಆಸಕ್ತಿಯನ್ನು ಕೊಟ್ಬಿಟ್ಟು ಅವ್ರಿಗೆ ಕೊಡಲಿ. ಆರ್ಟ್ಸೇ ಓದಲಿ, ಅದರಲ್ಲೂ ಸಕ್ಸಸ್ ಆಗೋರು ಭಾಳ ಜನ. ಇಲ್ಲದ ಒತ್ತಡ ಹಾಕ್ಬಾರ್ದು. ಏನು ಎಷ್ಟಾಗುತ್ತೋ ಅಷ್ಟು ಸಮಾಜಮುಖಿ ಕೆಲಸ ಮಾಡಬೇಕು, ಸಮಾಜಕ್ಕೆ ಅನುಕೂಲ ಮಾಡಬೇಕು, ಅನಾನುಕೂಲ ಮಾಡೋಕ್ಕಾಗಬಾರ್ದು. ನಾವು ಯಾವ್ದು ಬೇಡ ಅಂತೀವಿ ಅದನ್ನೇ ಮಾಡ್ತಾ ಇರ್ತೀವಿ. ಪರಿಸರ ಹಾಳು ಮಾಡೋದು, ಪ್ಲಾಸ್ಟಿಕ್ ಹೆಚ್ಚು ಬಳಸೋದು, ಇವೆಲ್ಲ ಬೇಡ. ಇಲ್ಲಿ ಬರೆಯಬೇಡ್ದು ಅಂದರೆ ಅಲ್ಲೇ ಬರೆಯೋದು, ಇಲ್ಲಿ ಉಗುಳಬೇಡ್ದು ಅಂದರೆ ಅಲ್ಲೇ ಉಗುಳೋದು, ಇವಾಗ್ತಾ ಇದೆ. ಸಂಸ್ಕಾರನೂ ಕಡಿಮೆ ಆಗ್ತಾಯಿದೆ ಮಕ್ಕಳಲ್ಲಿ. ಮಕ್ಕಳಲ್ಲಿ ಏನಾಗ್ತಾ ಇದೆ, ಕೋಪ ಜಾಸ್ತಿ ಬರ್ತಾ ಇದೆ. ಏನು ಬಾಯಲ್ಲಿ ಹೇಳ್ತವೆ ಅದು ಕೈಲಿ ಬರ್ತಾ ಐತೆ. ಈಗೆಲ್ಲ ಮಕ್ಕಳು ಓದಬೇಕು, ಹಾಂ ಕೊಡಿಸ್ತೀವಿ ಅಂತ ಕೊಡಿಸ್ತಾ ಇರ್ತಾರೆ. ಅವಕ್ಕೆ ಕಷ್ಟ ಗೊತ್ತಾಯ್ತಲ್ಲ ಮಕ್ಕಳಿಗೆ. ಈಗ ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಜಪಾನ್ನಲ್ಲಿ ಮಕ್ಕಳುಗೆ ಅವ್ರ ತಂದೆ ತಾಯಿ ಏನು ಕಷ್ಟಪಡ್ತಾರೆ ಅನ್ನೋದನ್ನು ತೋರಿಸ್ತಾರೆ.
ವಿಡಿಯೋ ಹಾಕಿ ಆ ಶಾಲೆ ಒಳಗೆ ಮಕ್ಕಳಿಗೆ ಗೊತ್ತಾಗುತ್ತೆ ನಮ್ಮ ತಂದೆ ತಾಯಿ ಇಷ್ಟು ಕಷ್ಟಪಡ್ತಾವ್ರೆ ಅಂತ.
ಹಾಂ ಹಾಂ ಹಾಂ. ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಇಲ್ಲಿ ಮಕ್ಕಳಿಗೆ ತಂದೆ ತಾಯಿ ಕಷ್ಟ ಗೊತ್ತಾಗಬೇಕು, ಏನು ಕಷ್ಟಪಡ್ತಾವ್ರೆ ಅನ್ನೋದು ಗೊತ್ತಾಗಬೇಕು.
ಹ್ಞೂ. ಹೌದು ಹೌದು ಹೌದು. ಹ್ಞೂ
ಮಾನವೀಯತೆ ನೆಲೆ ಉಳಬೇಕು, ಅಕ್ಕಪಕ್ಕದೊಳಗೆ ಹೊಂದಾಣಿಕೆ, ನೆರೆ ಒಳಗೆ ಹೊಂದಾಣಿಕೆ ಬೇಕು, ಶಿಸ್ತು ಬೇಕು.
ಹ್ಞೂ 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 ಹ್ಞೂ
ಜೀವನ ಯಾಗೋ ಬದುಕಿದ್ರೆ ಹಂಗಲ್ಲ, ಹೀಗೆ ಬದುಕಬೇಕು ಅಂತ ಒಂದು ಸಿಸ್ಟಮ್ ಲಿಸ್ಟ್ ಇರಬೇಕು.
ಹ್ಞೂ ಹ್ಞೂ. ಡಿಸಿಪ್ಲಿನ್ ಇರಬೇಕು, ಶಿಸ್ತಿರಬೇಕು ನಮಗೆ.
ಮನುಷ್ಯ ಎಷ್ಟು ದಿನ ಇರ್ತಾನೆ ಗೊತ್ತಿಲ್ಲ.
ಹ್ಞೂ
ಈಗೇನು ಭಾಳ ಜನ ನೋಡ್ತಾ ಇರ್ತೀವಿ, ಭಾಳ ಬೇಗ ಇರ್ತಾನೆ ನೋಡಿ.
ಹ್ಞೂ.
ಪುನೀತ್ ರಾಜ್ಕುಮಾರ್ ಭಾಳ ಬೇಗ ಹೋದರು.
ಹೌದು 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 ಹೌದು.
ಆಗ ಎಲ್ಲ ಇಡೀ ಸಮಾಜ, ಇಡೀ ರಾಜ್ಯನೇ ಅಳಿತು. ಇನ್ನೇನು ಪಾಪ ಇಷ್ಟೆಲ್ಲ ಇದ್ದು ಹಿಂಗೆ ಬಿಟ್ಟೋದ್ನಲ್ಲ, ಇಂಥ ಒಳ್ಳೆ ಮನುಷ್ಯ ಅಂತ ಸ್ವಲ್ಪ ದಿನ ಮರ್ತೇ ಬಿಟ್ರು.
ಬಿಟ್ಟೋಯ್ತಲ್ಲ. ಹ್ಞೂ ಹ್ಞೂ. ಮರ್ತೋಯ್ತು.
ಕೊರೋನಾದಲ್ಲಿ ಏನು ಬೇಡಪ್ಪ, ಆರಾಮಾಗಿ ಆರೋಗ್ಯ ಇದ್ರೆ ಸಾಕು, ಆರಾಮಾಗಿರೋಣ, ಗೇಯ್ಕೊಂಡು ರೈತರಾಗಿ ಕೆಲಸ ಮಾಡ್ಕೊಳೋದು.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ.
ಕೊರೋನಾ ಹೋಯ್ತು, ಮತ್ತೆ ಯಥೇ ಸ್ಥಿತಿಗೆ ಬಂದರು. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಒಂದು ಕಡೆ ಏನು ಹೇಳ್ತಾರೆ ಅಂದರೆ, ವ್ಯಾಧನೊಂದು ಮಲವ ತಂದಡೆ ಸಲುವ ಆಗಕ್ಕೆ ಬೆಲಗೈವರಯ್ಯ, ನೆಲೆನಾಳ್ದನ ಎಣನೆಂದರೆ ಒಂದು ಅಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಮಲನಿಂದ ಕರಕಷ್ಟ ನರನ ಬಾಳುವೆ ಸಲನಂಬ ಕೂಡಲ ಸಂಗಮದೇವ ಅಂತ.
ಹಾಂ. ಹ್ಞೂ ಹ್ಞೂ
ಅಂದರೆ ಒಬ್ಬ ವ್ಯಾಧ ಅಂದರೆ ಬೇಡ, ಮಲವನ್ನು ಇಟ್ಕೊಂಬಂದರೆ ಸಲುವ ಆಗ ಅಂದರೆ ನಡೆಯುವ ನಾಣ್ಯಕ್ಕೆ ಕೊಂಡ್ಕೋತಾರಂತೆ, ಮಲ ತಿನ್ಬೋದು ಇಲ್ಲ ಸಾಕ್ಬೋದು ಅಂತ.
ಹ್ಞೂ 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 ಹ್ಞೂ
ಅದೇ ನೆಲೆನಾಳ್ದಣ ಅಂದರೆ ಈ ಭೂಮಿಯನ್ನು ಆಳ್ತಿದ್ದ ಅರಸ ಸತ್ತೋದ ಅಂದರೆ ಒಂದೇ ಒಂದು ಅಡಿಕೆ ಕೊಂಡ್ಕೊಳ್ಳೋದಿಲ್ವಂತೆ.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಹೆಣ ನಮ್ಮ ಚಪ್ಲಿಕ್ಕಿದ್ದಾಗಿದೆ ಅಂದರೆ ಇಡಿ ಅಂತಾರೆ, ನಮ್ಮ ಸ್ನೇಹಿತ ಸತ್ತೋಗನು ಇಟ್ಕೊಳ್ಳಿ ಅಂದರೆ ಯಾರೂ ಇಟ್ಕೊಳ್ಳೋದಿಲ್ಲ.
ಇಟ್ಕೊಳ್ಳಲ್ಲ.
ಹಾಂ, ನೆಲೆನಾಳ್ದನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬೋರು ಇಲ್ಲ ನೋಡಿ, ಒಂದು ಅಡಿಕೆಗೂ ಬೆಲೆ ಇಲ್ಲ ಈ ಮನುಷ್ಯ ಸತ್ತೋದ್ಮೇಲೆ, ಇರೋ ತನಕಲೇ ಬೆಲೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಆ ಮಲಕ್ಕಿರೋ ಬೆಲೆ ಈ ಮನುಷ್ಯನಿಗಿಲ್ಲ.
ಮನುಷ್ಯರಿಗಿಲ್ಲ.
ಹಾಗಾಗಿ ಇರುವಾಗ ಮಲನಾಗಿ ಬದುಕಿ, ಮಾನವೀಯತೆ ಒಳಗೆ ಬದುಕಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರಾಣಿಗಳಿಗೆ ಬೆಲೆ ಜಾಸ್ತಿ ಈಗ, ಅವು ನಿಯತ್ತಾಗಿದ್ದಾವೆ ಪ್ರಾಣಿಗಳು.
ಹ್ಞೂ.
ಅವು ನೋಡಿ, ಕಾಗೆ ಇವತ್ತೂ ಹಂಚಿ ತಿನ್ನುತ್ತೆ, ಒಂದೇ ತಿನ್ನೋದಿಲ್ಲ.
ನಿಯತ್ತಾಗಿದ್ದಾವೆ. ಹಾಂ
ಕಾಗೆಯೊಂದು ಅಗಳ ಕಂಡರೆ ಕೂಗಿ ಕರವದು ತನ್ನ ಬಳಗವ, ಕೋಳಿಯೊಂದು ಗುಟುಕ ಕಂಡರೆ ಕೂಗಿ ಕರವದು ತನ್ನ ಕುಲವ.
ಹಾಂ.
ಈಗಲೂ ಹಂಚಿ ತಿನ್ನುತ್ತೆ ಅವು, ಒಂದೇ ಒಂದು ತಿನ್ನೋದಿಲ್ಲ.
ಹೌದು ಹೌದು. ಎಷ್ಟು ಅದ್ಭುತವಾಗಿದೆ ನೋಡಿ ವೀಕ್ಷಕರೇ ಅದು. ಹಾಂ.
ನಾವು ಮಾತ್ರ ಎಷ್ಟಿರಲಿ ನಮಗೆ ಬೇಕು ಅಂತೀವಿ, ಹಂಚು ತಿನ್ನೋದಿಲ್ಲ.
ಹೌದು. ಹಾಂ.
ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಕಲ್ಲನಾಗರ ಕಂಡರೆ ಆಲನೆರೆ ಎಂಬರಯ್ಯ, ದಿಟನ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಣುಮ ಜಂಗಮ ಬಂದರೆ ನಡೆ ನಡೆ ಎಂಬರಯ್ಯ, ಉಣದ ಲಿಂಗಕ್ಕೆ ಬೋನವ ನೀಡುವರಯ್ಯ.
ಹ್ಞೂ. ಹಾಂ.
ಊಟ ಮಾಡದೇ ಇರೋ ಲಿಂಗಕ್ಕೆ ತಗೊಂಡೋಗಿ ನಾವು ಎಡೆ ತೋರಿಸ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ. ಎಡೆ ಇಡಕ್ಕೆ ಹೋಗ್ತೀವಿ.
ಆದರೆ ನಿಜವಾದ ಹಸಿವಿನಿಂದ ಯಾರು ಬಂದಿದ್ದಾನೆ ಅವ್ನಿಗೆ ಊಟ ಹಾಕೋದಿಲ್ಲ ನಾವು, ನಡಿ ನಮಗೆ ಇಲ್ಲ ಅಂತೀವಿ.
ಹೌದು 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 ಹೌದು. ಹ್ಞೂ.
ಹಾವು ಹಾಲು ಕುಡಿಯೋದಿಲ್ಲ, ಹುತ್ತಕ್ಕೆ ಹಾಲು ಹಾಕ್ತೀವಿ.
ಹಾಲು ಹಾಕಕ್ಕೆ ಹೋಗ್ತೀವಿ.
ಅದೇ ನಿಜವಾದ ಹಾವು ಬಂದರೆ ಇರಲಿ ತಡೀರಿ ಅನ್ನೋದಿಲ್ಲ, ಸಾಯ್ಸಾಕಿ ಅಂತೀವಿ.
ಹಾಂ ಹಾಂ. ಸಾಯ್ಸಾಕ್ತೀವಿ.
ಕಲ್ಲು ನಾಗರಕ್ಕೆ ಹಾಲನ್ನು ಹಾಕ್ತೀವಿ. ಅದು ಅವೆಲ್ಲ ಶ್ರೇಷ್ಠತೆಯನ್ನು ಮಾಡ್ಕೊಂಡು ಹಂಗೆ ಆ ಮನುಷ್ಯನಿಗೆ ಕಾಗೆ, ಒಂದು ನಾಯಿ ನೋಡಿ, ಒಂದು ದಿನ ಒಂದು ತುತ್ತು ಅನ್ನ ಹಾಕಿ ನೀವು 10 ವರ್ಷ ಅಲ್ಲಿ ಅದು ಇರೋ ತನಕ ಬಾಲ ಅಲ್ಲಾಡಿಸ್ತದೆ.
ಹ್ಞೂ ಹ್ಞೂ.
ಅದಕ್ಕೆ ಹೇಳ್ತಾರೆ, ನಾಯಿ ಬಾಲದಿಂದ ವಿಶ್ವಾಸ ಗಳಿಸುತ್ತೆ, ಮನುಷ್ಯ ಬಾಯಿಂದ ವಿಶ್ವಾಸ ಗಳಿಸ್ಬೇಕು. ಆದರೆ ನಾಯಿ ಬಾಯಿ ಬಿಚ್ಚಿದ್ರೆ ಕೆಟ್ಟೋಗುತ್ತೆ, ಅಂದರೆ ಕಚ್ಚುತ್ತೆ ಅಂದರೆ ಅದನ್ನು ಉಳಿಸೋದಿಲ್ಲ, ಕೊಂದಾಕ್ಬಿಡ್ತಾರೆ. ಅದಕ್ಕೆ ಮನುಷ್ಯ ಬಾಲ ಬಿಚ್ಚಿದ್ರೆ ಕೆಟ್ಟೋಯ್ತಾನೆ. ಚೇಷ್ಟೆ ಆಡಿದ್ರೆ ನೋಡಿ, ಈ ದರ್ಶನದ ಉದಾಹರಣೆ, ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತ ಚೇಷ್ಟೆ ಆಡೋಕ್ಕೆ ಹೋದ, ಇವತ್ತು ಅನುಭವಿಸ್ತಾನೆ. ಹಾಗೆ ಮಾಡಿದ್ದುಣ್ಣ ಮಾರಾಯ ಅಂತ ನಮಗಿಲ್ಲಿ ಕೋರ್ಟು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೀಲಿಲ್ಲ ಅಂದರೆ ಮೇಲೊಂದು ಕೋರ್ಟ್ ಇದೆ, ಆ ಕೋರ್ಟು ಅವ್ರಿಗೆ ತೀರ್ಮಾನವನ್ನು ಕೊಡುತ್ತೆ. ಮಾನಸಿಕವಾಗಿ ಅವರು ಚಿಂತೆ ಒಳಗೆ ಇರ್ತಾರೆ.
ಇಷ್ಟು ವಿಚಾರಗಳನ್ನ ಹಾಗೆ ವಚನಗಳನ್ನೇ ಆಗಲಿ ಯಾವುದೇ ಆಗಲಿ ಸರಳವಾಗಿ ಸರಗವಾಗಿ ಯಾವುದೇ ಥರ ಬ್ರೇಕ್ ಇಲ್ದೇ ತಲೆ ಒಳಗೆ ಇದು
ಅದು ರೂಢಿ. ನಾವು ಪ್ರಾಥಮಿಕ ಶಾಲೆಯಿಂದಲೂ ವಚನಗಳನ್ನು ಓದ್ತಿದ್ದೋ, ತ್ರಿಪದಿಗಳನ್ನು ಓದ್ತಾ ಇದ್ದೋ, ಅದು ಯಾವುದೋ ಒಂದು ಅರ್ಥ ಬರ್ತಾ ಇತ್ತು. ಈಗ ಒಂದು ನನಗೆ ಪ್ರೈಮರಿ ಒಳಗೆ ಒಬ್ಬರು ಮಾಸ್ಟ್ರು ನನಗೆ ತ್ರಿಪದಿಗಳನ್ನು ಸರ್ವಜ್ಞನ ವಚನ ಹೇಳ್ತಾಯಿದ್ರು. ಸರ್ವಜ್ಞನೆಂಬವನು ಗರ್ವದಿಂದ ಆದವನ ಸರ್ವರೋಳ್ ಒಂದೊಂದು ನುಡಿಗಲಿತು ವಿದ್ಯೆ ಪರ್ವತವೇ ಆದ.
ಭಾಗಶಃ ನಿಮ್ಗೆ ಎಷ್ಟು ಗೊತ್ತಿರ್ಬೋದು ನಿಮ್ಮ
ಲೆಕ್ಕ ಒಂದು 3000 ವಚನಗಳನ್ನು ಹೇಳ್ಬೋದು.
3000 ವಚನಗಳನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಒಂದು ಅದ್ಭುತವಾದ ಒಂದು ಇದು ನಾಲೆಡ್ಜ್ ಇರೋ ಪ್ರಪಂಚ ಕರ್ಕೊಂಡ್ ಬಂದಿದ್ದೀನಿ ಬಂಧುಗಳೇ. ಅದು 3000 ವಚನಗಳನ್ನ ತಲೆಯಲ್ಲಿ ಇಟ್ಕೊಂಡು ಹೇಳೋದು ಅಂತ ಹೇಳಿದ್ರೆ ಬರೀ ಒಂದು ಕವನನ ಅಥವಾ ಪೊಯಮ್ನ ಸ್ಕೂಲಲ್ಲಿ ಮಕ್ಳಿಗೆ ಕೊಟ್ರೆ 8ನೇ ಕ್ಲಾಸ್ 9ನೇ ಕ್ಲಾಸ್ ಮಕ್ಳಿಗೆ ಓದ್ಬಿಟ್ಟು ಎಕ್ಸಾಮ್ಗೆ ಹೋಗಿ ಬರೆಯೋಕ್ಕಾಗಲ್ಲ.
ಅವರು
60-61 ವರ್ಷದಲ್ಲಿ 3000 ವಚನಗಳನ್ನ ಯಾವುದೇ ಥರ ಬ್ರೇಕ್ ಇಲ್ದೇ ಕಂಪ್ಲೀಟಾಗಿ ಹೇಳಿ ಅದನ್ನು ಎಕ್ಸ್ಪ್ಲನೇಷನ್ ಮಾಡ್ತೀವಿ ಅಂದರೆ ಅವರ ಒಂದು ಬ್ರೈನ್ ಯಾವ ಥರ ಹೆಂಗೆ ಅಂತ ಹೇಳಬೇಕು ಅನ್ನೋದೇ ನನಗೆ ಇದು ಬರ್ತಾ ಇಲ್ಲ. ಅದು
ಅವರು ಒಂದು ವಚನ ಇದು ಹೇಳಿದ್ರು, ಸರ್ವಜ್ಞನೆಂಬವನು ಗರ್ವದಿಂದ ಆದವನ ಸರ್ವರೋಲ್ ಒಂದೊಂದು ನುಡಿಗಲಿತು ವಿದ್ಯೆಯ ಮೇರು ಪರ್ವತವೇ ಆದ ಸರ್ವಜ್ಞ ಅಂತ. ಅಂದರೆ ಎಲ್ಲರಿಂದ ಕಲ್ತ ಅಂತ. ಹಾಗೆ ನಾನು ವಚನಗಳನ್ನು ಅಧ್ಯಯನ ಮಾಡ್ತಾ ಇದ್ದೆ, ನಾನು ಅರ್ಥವನ್ನು ಮಾಡ್ಕೊತಾ ಇದ್ದೆ. ಸರ್ವಜ್ಞ ಹೇಳ್ತಾರೆ ನೋಡಿ, ನೀವು ಎಲ್ಲ ನಾವೆಲ್ಲ ಹೇಳ್ತೀವಿ ಸರ್ವಜ್ಞನ ವಚನಗಳನ್ನು ಸಾಕಷ್ಟು. ಒಂದು ವಚನ ಹೇಳ್ತಾರೆ ಸರ್ವಜ್ಞ, ಬರೆಯದೇ ಓದುವವನ, ಬರಿಗಾಲಲ್ಲಿ ನಡೆಯುವವನ, ಕರೆಯದೇ ಬರುವವನ, ಕರೆದು ಕೆರದಲ್ಲಿ ಒಡೆಯ ಅಂತ ಸರ್ವಜ್ಞ ಅಂತಾನೆ. ಎಡಗಾಲಿನ ಕೆರದಲ್ಲಿ ಒಡೆಯ ಅಂತ ಹೇಳ್ತಾರೆ. ನಮಗೆಲ್ಲ ಯಾಕೆ ನಾನು ಯೋಚನೆ ಮಾಡ್ತಾ ಇದ್ದೆ, ಸರ್ವಜ್ಞ ಒಳ್ಳೆಯವನು, ಎಲ್ಲರಿಂದ ಕಲ್ತು ಬುದ್ಧಿವಂತ ಆದ, ಬರಿಗಾಲಲ್ಲಿ ನಡೆಯೋರ್ಗೆ ಯಾಕೆ ಹೊಡಿತಾನೆ, ಚಪ್ಪಲಿಲಿ ಹೊಡಿ ಅಂತ ಹೇಳ್ತಾನೆ. ಸರ್ವಜ್ಞ ಆ ಮಾತು ಯಾಕೆ ಕೇಳ್ದ? ನಾನು ಒಳ ಅರ್ಥ ನೋಡೋಕೆ ಹೋದರೆ ಬರೆಯದೇ ಓದುವುದು ಅಂದರೆ ಕಣ್ಣು, ಬರಿಗಾಲಲ್ಲಿ ನಡೆಯುವುದು ಅಂದರೆ ನಮ್ಮ ಮನಸ್ಸು. ನಾವು ಇಲ್ಲಿ ಕೂತಿದ್ದೀರಿ, ನೀವು ನಿಮ್ದೇನೋ ಇನ್ನೊಂದು ವ್ಯವಹಾರ ಇದೆ, ಅಲ್ಲಿ ಏನೋ ಆಯಿತು ಏನಾಯಿತು ಅಂತ ಆ ಕಡೆಗೆ ಚಿಂತೆ ಮಾಡ್ತಾಯಿದ್ದೆ.
ಮಾಡೋದು. ಹಾಂ
ನಾನು ಪಾಠ ಮಾಡ್ತಾಯಿದ್ದೀನಿ, ಮಕ್ಕಳೆಲ್ಲ ನನ್ನ ನೋಡ್ತಾವ್ರೆ, ಆದ್ರೆ ಮನಸ್ಸು ತಿಂಡಿಗೋ ಬ್ರೇಕ್ಗೋ ಪರೀಕ್ಷೆಗೋ ಇರುತ್ತೆ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಹಂಗೆ ಮನಸ್ಸು ಬರಿಗಾಲಲ್ಲಿ ಮಡೆಯೋದು ಮನಸ್ಸು, ಕರೆಯದೇ ಬರುವುದು ಕೋಪ.
ಹ್ಮ್.
ಇತ್ತೀಚೆಗೆ ಭಾಳ ಮಕ್ಳಿಗೆ ಕೋಪ ಬರುತ್ತೆ, ಭಾಳ ಜನಕ್ಕೆ.
ಓಹೋ, ಓಕೆ.
ಇವು ಮೂರು ಕೊಡಿ ಅಂದ ಸರ್ವಜ್ಞ.
ಹ್ಮ್ ಹ್ಮ್.
ನಮಗೆ ಸುಲಭವಾದಂಗೆ ಅರ್ಥ ಮಾಡ್ಕೋಬಾರ್ದು. ಹಂಗೆ ವಚನಗಳನ್ನು ಭಾಳ ಜನ ತಿದ್ದಿದ್ದಾರೆ, ಭಾಳ ಜನ, ಆದ್ರೆ ಮೂಲ ವಚನಕ್ಕೆ ಧಕ್ಕೆ ಬರಲ್ಲ.
ಮೂಲೆ ವಚನ.
ಭಾಳ ಚೆನ್ನಾಗಿ ವಚನ.
ಹ್ಮ್
ಮಕ್ಕಳು ಏನಂದರೆ ಭ್ರಷ್ಟ ಲಂಚಕ್ಕೆ ಕೈ ಹಿಡಿದಾನೆ ಪ್ರಾಮಾಣಿಕವಾಗಿ.
ಹ್ಮ್ ಹ್ಮ್
ಅವೆಲ್ಲ ಲಂಚ ಭಾಳ ದಿನ ಇರೋದಿಲ್ಲ ಅಂತ ನಾನು ಹೇಳಿದೆ.
ಹ್ಮ್
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ, ಜಳ್ಳು ತೂರಿದರೆ ಭತ್ತ ಉಂಟೆ, ಕಳ್ಳ ಆದಿಗರ ಸಂಪಾದನೆ ಒಳ್ಳ ಕುಟ್ಟಿ ಕೈ ಒಟ್ಟಾದಂತೆ ಕಾಣ ರಾಮನಾಥ ಅಂತಾರೆ.
ಹ್ಮ್ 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 ಹ್ಮ್
ಅಂದರೆ ಜಳ್ಳಿಲಿ ತೂರಿದ್ರೆ ಭತ್ತ ಬರಲ್ಲ, ಮೊದಲೇ ಜಳ್ಳು, ಎಳ್ಳೆ ಇಲ್ಲದ ಮೇಲೆ ಎಣ್ಣೆ ಬರಲ್ಲ.
ಹ್ಮ್ ಹ್ಮ್. ಬರಲ್ಲ,
ಮತ್ತೆ ಸುಮ್ಮನೆ ಒಟ್ಟು ಜಳ್ಳು ಕುಟ್ಟಿದ್ರೆ ಕೈ ಒಟ್ಟಾಯ್ತದೆ ಹೊರತು ಉಪಯೋಗ ಆಗೋದಿಲ್ಲ.
ಆಗಲ್ಲ.
ಹಾಗೆ ಮೋಸ ಮಾಡೋರ್ದು ಪರಿಸ್ಥಿತಿ ಹಿಂಗೆ ಅಂತೆ.
ಹ್ಮ್ ಹ್ಮ್
ಆದರೆ ಎಲ್ಲವನ್ನು ಸಮಾಜಕ್ಕೆ ಕೊಡುವಂತ ಅಲ್ಲ, ಸ್ವಲ್ಪ ಮುಖ್ಯ ಸಮಾಜ ಮುಖ್ಯ ಆಗಿ.
ಹ್ಮ್ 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 ಹ್ಮ್
ಅದಕ್ಕೆ ಸರ್ವಜ್ಞ ಹೇಳ್ತಾರೆ, ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಉಯ್ಯುವರೆ, ಕೊಡಬೇಡ ಕೊಡದೆ ಇರಬೇಡ, ಧರ್ಮವನ್ನು ಬಿಡಬೇಡವೆಂದ ಸರ್ವಜ್ಞ ಅಂತಾನೆ.
ಹ್ಮ್ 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 ಹ್ಮ್
ಅಂದರೆ ಸೊಡರೆಣ್ಣೆ ಅಂದರೆ ದೀಪದ ಎಣ್ಣೆ ಮುಗಿದೋಯ್ತು ಅಂದರೆ ಆ ಗಡಿಗೆನೇ ತಗೊಂಡು ಎಣ್ಣೆ ಹೋದರೆ ಗಡಿಗೆ ಎಣ್ಣೆನೂ ವೇಸ್ಟ್ ಆಗುತ್ತೆ, ದೀಪನೂ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಹಂಗೆ ಮಾಡೋಕ್ಕೆ ಹೋಗಬೇಡ, ಕೊಡಬೇಡ ಕೊಡದೆ ಇರಬೇಡ ಅಂದರೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕು ಸ್ಪೂನಲ್ಲಿ, ದೀಪನೂ ಇರುತ್ತೆ, ಎಣ್ಣೆನೂ ಇರುತ್ತೆ, ನೀನು ಬೆಳಕು ಬರುತ್ತೆ ಅಂತ.
ಹ್ಮ್ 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 ಹ್ಮ್. ಹಾಂ. ಹ್ಮ್.
ಅದಕ್ಕೆ ಶಿವರುದ್ರಪ್ಪ ಹೇಳ್ತಾನೆ, ನಾನು ಹಣತೆಯನ್ನು ಒಂದು ಹಚ್ಚಿದ್ದೇನೆ, ಅದು ಈ ಯಾಕಪ್ಪ ಹಚ್ಚಿದ್ದೀನಿ ಅಂದರೆ ನಾವು ಇರೋ ತನಕ ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಲಿ ಅಂತ ಅಲ್ಲ, ಇಡೀ ಪ್ರಪಂಚಕ್ಕೆ ಬೆಳಕು ಬರಲಿ ಅನ್ನೋದು.
ಹಾಂ ಹ್ಮ್ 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 ಹ್ಮ್
ಕತ್ತಲೆ ಹೋಗಬೇಕು. ಬುದ್ಧ ಅದನ್ನೇ ಹೇಳ್ತಾರೆ, ಕತ್ತಲೆಯಿಂದ ಬೆಳಕಿಗೆ, ಬೆಳಕಿನಿಂದ ಬೆಳಕಿಗೆ ಹೋಗಿ, ಕತ್ತಲೆಯಿಂದ ಕತ್ತಲೆಗೆ ಹೋಗಬೇಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಬೆಳಕು ಮುಖ್ಯ ಮನುಷ್ಯನಿಗೆ. ಬೆಳಕು ಅಂದರೆ ಜ್ಞಾನ ಮುಖ್ಯ, ಶಿಕ್ಷಣ ಮುಖ್ಯ.
ಹಾಂ. ಹ್ಮ್.
ಈ ಬರೀ ಶೂ ಟೈ ಹಾಕಿ ಕೊಡೋ ಸಂಸಾರಕ್ಕಿಂತ ಒಳ್ಳೆ ಸಂಸ್ಕಾರ ಶಿಕ್ಷಣ ಬೇಕು, ನೈತಿಕ ಶಿಕ್ಷಣ.
ಅದೆಲ್ಲ ಎಜುಕೇಷನ್ ಅಂತ. ಹ್ಮ್ ಹ್ಮ್. ಮೊದಲೇ ಹೇಳಿದ್ರು ವೀಕ್ಷಕರೇ, ನೈತಿಕ ಶಿಕ್ಷಣ, ಎಥಿಕಲ್ ಎಜುಕೇಶನ್ ಅಂತ ಕರಿಬೋದು ಅದನ್ನ.
ಅದನ್ನು ಕೊಟ್ಟರೆ
ಅದನ್ನ ಜಾಸ್ತಿ ಅಳವಡಿಸ್ಕೊಳ್ತಾ ಹೋಗ್ಬೇಕು ವಿದ್ಯಾರ್ಥಿಗಳು ಅನ್ನೋ ಹಾಗೆ. ಹಾ.
ತಂದೆ ತಾಯಿಗಳ ಬಗ್ಗೆ, ಗುರುಗಳ ಬಗ್ಗೆ ಪ್ರೀತಿ ಗೌರವ ಹುಟ್ಟಂಗೆ ಕೆಲಸವನ್ನು ಮಾಡಿದ್ರೆ ಅದು ಸಾಧ್ಯ ಆಗುತ್ತೆ ಅಂತ
ಹ್ಮ್ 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 ಹ್ಮ್. ವೀಕ್ಷಕರೇ, ಇಷ್ಟು ಹೊತ್ತು ಅವರ ಅಮೂಲ್ಯವಾದ ಸಮಯನ ನಮಗೆ, ನಮ್ಮ DRUSHTIKON NEWS ಅವರಿಗೆ, ನಮ್ಮ ಟೀಮ್ ಅವ್ರಿಗೆ ಕೊಟ್ಟಿರೋದಕ್ಕೆ ಪ್ರಭುಶಂಕರ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಧನ್ಯವಾದಗಳ ಜೊತೆಗೆ ಇನ್ನು ಮುಂದಿನ 60 ವರ್ಷ ಆದಮೇಲೆ ರಿಟೈರ್ಮೆಂಟ್ ಲೈಫಲ್ಲಿದ್ದಾರೆ. ಆ ಒಂದು ನೆಕ್ಸ್ಟ್ ಇನ್ನೆಷ್ಟು ವರ್ಷಗಳು ಇನ್ನೂ ಆಯಸ್ಸು ಹೆಚ್ಚಾಗ್ತಾ ಹೋಗಲಿ, ಇನ್ನೆಷ್ಟು ವರ್ಷ ಇರ್ತಾರೋ ಅಲ್ಲೇ ತನಕನೂ ಸಮಾಜಮುಖಿಯಾಗಿ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಜನಕ್ಕೆ ಅವರಲ್ಲಿರೋ ಒಂದು ನಾಲೆಡ್ಜ್ನ ಸ್ಪ್ರೆಡ್ ಮಾಡಲಿ ಅಂತ ನಾನು ಅವ್ರಿಗೂ ಒಂದು ಕೇಳ್ಕೊಳ್ತಾ ಹೋಗ್ತೀನಿ. ಇಷ್ಟು ವಿಚಾರಗಳನ್ನ ನಮಗೆ ತಲುಪಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ತಲುಪಿಸ್ತೀನಿ ಸರ್. Thank you, ವಂದನೆಗಳು.
ಧನ್ಯವಾದಗಳು.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು.